ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಪಾಂಡವಪುರ ಠಾಣೆಯ ಬಳಿ ಪೊಲೀಸರು ಮತ್ತು ಸಾರ್ವಜನಿಕರ ನಡುವಿನ ಪರಸ್ಪರ ಹಲ್ಲೆ ಪ್ರಕರಣ ಮಾಸುವ ಮುನ್ನವೇ ಜಿಲ್ಲೆಯ ನಾಗಮಂಗಲದಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಕೊರಳಪಟ್ಟಿ ಹಿಡಿದು ಪೊಲೀಸ್ ಮತ್ತು ಆರೋಪಿತನು ನಡು ಬೀದಿಯಲ್ಲಿ ಹೊರಳಾಟ ನಡೆಸಿರುವ ಘಟನೆ ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ನಡೆದಿದೆ. ನಿನ್ನೆ ಮಧ್ಯಾಹ್ನ ನಾಗಮಂಗಲದ ನ್ಯಾಯಾಲಯದ ಮುಂದೆ ನಡೆದಿರುವ ಘಟನೆ ಇದಾಗಿದ್ದು, ನಾಗಮಂಗಲ ಗ್ರಾಮಾಂತರ ಠಾಣೆ ಎಎಸ್ಐ ರಾಜು, ಮಜ್ಜನಕೊಪ್ಪಲು ಗ್ರಾಮದ ಪೂಜಾರಿ ಕೃಷ್ಣ ನಡುವೆ ಹೊಡೆದಾಟ ಸಂಭವಿಸಿದೆ. ಪೂಜಾರಿ ಕೃಷ್ಣನ ವಿರುದ್ಧ ಕಿರುಕುಳದ ದೂರನ್ನು ಆತನ ತಾಯಿ ಮರಿಯಮ್ಮ ನೀಡಿದ್ದಳು ಎನ್ನಲಾಗಿದೆ. ಹಣಕ್ಕಾಗಿ ಪೀಡಿಸುತ್ತಿದ್ದಾನೆ ಅಂತ ಮಗನ ವಿರುದ್ಧವೇ ಆಕೆ ದೂರು ನೀಡಿದ್ದಳು. ಮರಿಯಮ್ಮ ದೂರು ಆಧರಿಸಿ ನಾಗಮಂಗಲ ಗ್ರಾಮಾಂತರ ಠಾಣೆ ಪೊಲೀಸರು ವಿಚಾರಣೆ ನಡೆಸಲು ಠಾಣೆಗೆ ಬರುವಂತೆ ಪೂಜಾರಿ ಕೃಷ್ಣನನ್ನ ಕರೆಸಿದ್ದಾರೆ. ಈ ವೇಳೆ ಪೊಲೀಸ್ ರಾಜು ಮತ್ತು ಪೂಜಾರಿ ಕೃಷ್ಣನ ನಡುವೆ ವಾಗ್ವಾದ ಸಂಭವಿಸಿದ್ದು, ದೂರು ಬಂದಿದ್ದರೆ ಎಫ್ಐಆರ್ ಹಾಕಿ, ನಾನು ಠಾಣೆಗೆ ಬರಲ್ಲ ಎಂದು ಕೃಷ್ಣ ಪಟ್ಟು ಹಿಡಿದಿದ್ದಾನೆ ಎಂದು ತಿಳಿದು ಬಂದಿದೆ. ಈ ವೇಳೆ ಠಾಣೆಗೆ ಬರಲೇಬೇಕೆಂದು ಬಲವಂತವಾಗಿ ಆಟೋ ಹತ್ತಿಸಲು ಎಎಸ್ಐ ರಾಜು ಮುಂದಾಗಿರುವುದಾಗಿ ತಿಳಿದು ಬಂದಿದ್ದು, ಈ ವೇಳೆ ಕೊರಳಪಟ್ಟಿ ಹಿಡಿದು ರಸ್ತೆಯಲ್ಲೇ ಹೊರಳಾಡಿದ ಇಬ್ಬರು ಫೈಟ್ ನಡೆಸಿದ್ದಾರೆ. ಘಟನೆ ಬಳಿಕ ಪೂಜಾರಿ ಕೃಷ್ಣನ ವಿರುದ್ಧ ಪ್ರಕರಣ ದಾಖಲುಗೊಂಡಿದ್ದು, ನ್ಯಾಯಾಂಗದ ವಶಕ್ಕೆ ಆರೋಪಿ ಕೃಷ್ಣನನ್ನು ನೀಡಲಾಗಿದೆ.
ನಾನು ಹೋಗಲ್ಲ. ಏನಕ್ಕೆ ಬರೋಣ? ಏನಕ್ಕೆ ಬರೋಣ? ಏ ಇಲ್ಲ, ತಡಿಯ, ನಾನು ಬರಲ್ಲ. ಏ ಹೋಗಲ್ಲ, ಬರಲ್ಲ ನಾನು. ಬರಲ್ಲ. ನಾನ್ ತಪ್ಪು ಮಾಡಿದ್ರೆ ಎಫ್ I R ಹಾಕೋಗು. ನಾನು ಬರಲ್ಲ ಹೇಳ್ತಾ ಇಲ್ವಾ? ಸ್ಟೇಷನ್ಗೆ ಏನಕ್ಕೆ ಬರ್ಬೇಕು? ಕಳ್ತನ ಮಾಡಿದ್ದೀನಾ ಹೇಳು. ಏನು ಆಯ್ತು ನಡಿ, ಹೋಗು ನೀನು. ನಾನು ಬರಲ್ಲ ಅಂತ ಬರಲ್ಲ ನಾನು. ನಾನು ಬರಲ್ಲ. ಏನಕ್ಕೆ ಬರೋಣ?